Hi guys, welcome back to my channel. ಇವತ್ತಿನ ವ್ಲಾಗಲ್ಲಿ ಸೋಮು ವಿಯೆಟ್ನಾಮ್ಗೆ ಹೋಗೋಕ್ಕೂ ಮುಂಚೆ ಏನೇನಾಯಿತು ಎಲ್ಲ ಪ್ರಿಪ್ರೇಷನ್ನು, ಹಾಗೆ ಅಲ್ಲಿಗೆ ಹೋದ್ಮೇಲೆ ಎಲ್ಲಿದ್ದರು ಏನು ಎಲ್ಲದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಒನ್ ಮೋರ್ ಥಿಂಗ್, ಸೋಮುಗೆ ಇದು ಆಲ್ಮೋಸ್ಟ್ ತುಂಬ ಲಾಂಗ್ ಗ್ಯಾಪಲ್ಲಿ ಬೇರೆ ಕಡೆ ಬೇರೆ ಕಂಟ್ರಿಗೆ ಹೋಗಿ ಕೆಲಸ ಮಾಡೋ ಥರ ಒಂದು ಆಪರ್ಚುನಿಟಿ ಇಮಿಡಿಯೇಟಾಗಿ ಸಿಕ್ಕಿದ್ದು. ಅದು ಪ್ಲ್ಯಾನ್ ಏನೂ ಇರಲಿಲ್ಲ, ಬಟ್ ತುಂಬ ಇಮಿಡಿಯೇಟಾಗಿ ಹೋಗಲೇಬೇಕು ಅಂತ ಆಯಿತು. ಹಾಗಾಗಿ ಆ ವ್ಲಾಗ್ನ ಅಲ್ಲಿ ಏನೇನು ಪ್ಲೇಸ್ ಅವ್ರು ಎಕ್ಸ್ಪ್ಲೋರ್ ಮಾಡಿದ್ರು, ಎಲ್ಲೆಲ್ಲಿ ಹೋದರು, ನಮ್ಗೆ ಏನೇನು ಶಾಪಿಂಗ್ ಮಾಡಿದ್ರು ಪ್ರತಿಯೊಂದನ್ನು ನಾನಿಲ್ಲಿ ಅಪ್ಲೋಡ್ ಮಾಡ್ತೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಹಾಗಾದರೆ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಅಲ್ಲಿಗೆ ಹೋಗೋಕೆ ಏನೇನೆಲ್ಲ ಶಾಪಿಂಗ್ ಮಾಡಬೇಕು ಅದೆಲ್ಲ ಬಂದ್ಬಿಟ್ಟು ಝಾರಾದಲ್ಲಿ ಶಾಪಿಂಗ್ ಮಾಡೋಣ ಅಂತ ಹೇಳಿ ಎಲ್ಲ ಬಂದು ತೊಗೊಂಡ್ವಿ ಫೈನಲಾಗೆ. ಅವತ್ತು ನೈಟೇ ಅವರಿಗೆ 1 ಗಂಟೆಗೇನೋ ಫ್ಲೈಟ್ ಇತ್ತು, ಮಧ್ಯರಾತ್ರಿ 1 ಗಂಟೆಗೆ. ನಾನೇನು ಹೋಗಲಿಲ್ಲ, ಏರ್ಪೋರ್ಟ್ಗೆ ಹೋಗಿ ನಾನು ಡ್ರಾಪ್ ಮಾಡಿಲ್ಲ. ಸೋಮು ಪಾಪುನು ಅವಳಿಗೂ ಆ ಟೈಮಲ್ಲಿ ಹುಷಾರು ಬೇರೆ ಇರಲಿಲ್ಲ, ಹಾಗಾಗಿ ಸುಮ್ಮನೆ ಆಗಿಬಿಟ್ವಿ. ನಾನೇ ಹೋಗ್ತೀನಿ ಒಬ್ಬನೇ, ಮತ್ತೆ ಅಲ್ಲಿಂದ ನೀವು ಬರೋಷ್ಟ್ರಲ್ಲಿ ಮತ್ತೆ ಮಧ್ಯರಾತ್ರಿ ಆಗಿ ಹೋಗ್ಬಿಡತ್ತೆ ಅಂತ ಹೇಳಿ ಅವರೇ ಹೋದರು. ಇದೊಂದು ನಿಮಗೂ ಪ್ಲೇಸ್ನ ತೋರಿಸ್ದಂಗೆ ಮತ್ತು ನಮಗೂ ಒಂದು ಮೆಮೊರಬಲ್ ಆಗಿ ಇರಲಿ ಅಂತ ಹೇಳ್ಬಿಟ್ಟು ವ್ಲಾಗ್ನ ಅಪ್ಲೋಡ್ ಮಾಡ್ತಿದ್ದೀನಿ. ನೀವು ಕೂಡ ನೋಡಿ ಪ್ಲೇಸಸ್ ಅಲ್ಲಿ ಹೇಗಿರುತ್ತೆ, ಅಲ್ಲಿ ಕಲ್ಚರ್ ಏನು ಅಂತ ನಾನು ನಿಮ್ಗೆ ಇದರಲ್ಲಿ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ಮೇ ಬಿ ನಾನು ಹೋಗಿದ್ರೆ ಇನ್ನೂ ತುಂಬ ಚೆನ್ನಾಗೇ ಇರ್ತಾಯಿತ್ತು ಅಂತ ಅನಿಸುತ್ತೆ. ಬಟ್ ಏನಂದರೆ ಇದು ಪಾಪುಗೆ ವೀಸಾ ಆನ್ ಅರೈವಲ್ ಸಿಕ್ಕಿದ್ರು ಕೂಡ ಅವಳದು ಪಾಸ್ಪೋರ್ಟೇ ಇನ್ನೂ ರೆಡಿ ಆಗಿರಲಿಲ್ಲ. ಹಾಗಾಗಿ ನಮಗೆ ಈ ಒಂದು ಟ್ರಿಪ್ಪಿಗೆ ಸೋಮು ಜೊತೆ ಹೋಗೋದಕ್ಕಾಗಲಿಲ್ಲ. ನೆಕ್ಸ್ಟು ಕಮ್ಮಿಂಗ್ ಇಯರಲ್ಲಿ ಒಂದು ಬಿಗ್ಗೆಸ್ಟ್ ಟ್ರಿಪ್ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕೆ ನಂಗೆ ತುಂಬ ಖುಷಿ ಇದೆ. ಆದಷ್ಟು ಬೇಗ ನಿಮಗೆ ಹೇಳ್ತೀನಿ ಎಲ್ಲಿ ಹೋಗ್ತೀವಿ ಏನು ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ, ಓಕೆನಾ? ಸೊ ಆ ಸರ್ಪ್ರೈಸ್ ಮಾತ್ರ ಯಾವ ವ್ಲಾಗಲ್ಲಿ ನಾನು ಅಪ್ಲೋಡ್ ಮಾಡ್ತೀನೋ ನನಗೆ ಗೊತ್ತಿಲ್ಲ ಆನೆಸ್ಟ್ಲಿ, ಬಟ್ ಡೆಫಿನೆಟ್ಲಿ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡೇ ಮಾಡ್ಕೊತೀನಿ. ಸೋಮು ಇಲ್ಲಿಂದ ಆಲ್ಮೋಸ್ಟು ಚೈನಾ ಬಾರ್ಡ್ರಿಗೆ ಹೋಗಬೇಕಿದ್ದಿದ್ದು, ವಿಯೆಟ್ನಾಮ್ ಅಲ್ವಾ, ಅಲ್ಲಿಗೆ ಆಲ್ಮೋಸ್ಟು 8 ಅವರ್ಸ್ ಜರ್ನಿ ಆಯ್ತು ಅವರಿಗೆ. ಇಲ್ಲಿಂದ ಥೈಲ್ಯಾಂಡ್ ಏರ್ಪೋರ್ಟು, ಥೈಲ್ಯಾಂಡ್ ಏರ್ಪೋರ್ಟಿಂದ ಮತ್ತೆ ತಿರ್ಗಾ ವಿಯೆಟ್ನಾಮು. ಸೊ ಅಲ್ಲಿಂದ ಅಲ್ಲಿಗೆ 3 ಅವರ್ಸ್ ಜರ್ನಿ ಅಷ್ಟೇ. ಬಟ್ ಇಲ್ಲಿಂದ ಥೈಲ್ಯಾಂಡ್ಗೆ ಸ್ವಲ್ಪ ಟೈಮ್ ತೊಗೊಂತು. ಮತ್ತು ಅಲ್ಲಿ ಇಲ್ಲಿ ಏನಾಗುತ್ತೆ ಅಂದರೆ ಫ್ಲೈಟ್ ಡಿಲೇ ಆಗೋದು ಅದು ಇದು ಎಲ್ಲ ಕಂಪ್ಲೀಟ್ ನೋಡೋಕ್ಕೆ ಹೋದರೆ 8 ಅವರ್ಸ್ ಜರ್ನಿ ಅಂತೂ ಹಾಗೇ ಆಗುತ್ತೆ. ಅವರು ನನಗೆ 1 ಗಂಟೆಗೆ ಅವ್ರು ಹೋದ್ಮೇಲೆ ನನಗೆ ಅವರು ಮತ್ತೆ ತಿರ್ಗಾ ನಂಗೆ ಕಾಲ್ ಮಾಡಿದೆ ಬೆಳಗ್ಗೆ ರೂಮಿಗೆ ರೀಚ್ ಆದಮೇಲೆ ನನಗೆ ಕಾಲ್ ಮಾಡಿದರು. ಅಲ್ಲಿವರೆಗೂ ನಂಗೆ ಸ್ವಲ್ಪ ಟೆನ್ಷನ್ ಆಗಿತ್ತು, ರಾತ್ರಿ ಎಲ್ಲ ನಿದ್ದೆ ಬರ್ತಿರ್ಲಿಲ್ಲ. ಫಸ್ಟ್ ಟೈಮ್ ಇಷ್ಟೊಂದು ಲಾಂಗ್ ಗ್ಯಾಪು ಅವರು ನಮ್ಮನ್ನು ಬಿಟ್ಟು ಕೆಲ್ಸಕ್ಕಂತ ಹೋಗಿದ್ದಲ್ವ, ಒಂಥರ ಅನಿಸ್ತಾ ಇತ್ತು, ಅಯ್ಯೋ ಏನೋ ಮಿಸ್ ಮಾಡ್ಕೊತಿದ್ದೀನಿ ಜಾಸ್ತಿ ಅನ್ನೋ ಥರ ಅನಿಸ್ತಿತ್ತು. ಬಟ್ ಸ್ಟಿಲ್ ನಂಗೆ ಖುಷಿ, ಒಂದು ಖುಷಿ, ಅವರು ಎಕ್ಸ್ಪ್ಲೋರ್ ಮಾಡಲಿ, ಹೊರಗಡೆ ಹೋಗಲಿ, ಚೆನ್ನಾಗಿ ಕೆಲಸ ಮಾಡಲಿ ಅನ್ನೋದು ನನಗೆ ಅದೊಂದು ಖುಷಿ ಅಷ್ಟೇ. ಸೊ ರೂಮ್ಗೆ ಹೋದರು, ಹಂಗೆ ರೂಮ್ ಟೂರ್ ತೋರಿಸ್ತಾ ಇದ್ರು ನನಗೆ, ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಆ್ಯಂಡ್ ಅಲ್ಲಿ ಸ್ಪೆಷಲ್ ಬಾತ್ರೂಮ್ ಬಗ್ಗೆ ನನಗೆ ಎಕ್ಸ್ಪ್ಲೈನ್ ಮಾಡಿದರು ಅದ್ರದ್ದೇ. ಸೊ ಆ ಬಾತ್ರೂಮ್ ಹೆಂಗಿರುತ್ತೆ ಅಂತ ಹೇಳಿದ್ರೆ, ನೀವು ಫ್ಲಶ್ ಯೂಸ್ ಮಾಡೋ ಅಂಥ ಅವಶ್ಯಕತೆಯೇ ಇಲ್ಲ, ನೀಟಾಗೆ ಅದೇ ವಾಶ್ ಮಾಡಿಬಿಟ್ಟು ಡ್ರೈ ಮಾಡಿಬಿಟ್ಟು ಕಳಿಸುತ್ತಂತೆ. ಅದೊಂದು ಸಖತ್ತಾಗಿ ಎಲೆಕ್ಟ್ರಿಕ್ ಬಾತ್ರೂಮ್ ಇದೆ. ಒಂದು ರೂಮಲ್ಲಿ ಕಾಮನ್ ನಾರ್ಮಲ್ ಬಾತ್ರೂಮ್ ಇತ್ತಂತೆ. ಇನ್ನೊಂದು ರೂಮಲ್ಲಿ ಆ ಥರ, ಅಂದರೆ ಇನ್ನೊಂದು ಲಕ್ಸುರಿ ರೂಮ್ ಇರುತ್ತಲ್ವ ಅಲ್ಲಿ, ಆ ರೂಮಲ್ಲಿ ಎರಡು ರೂಮ್ ಎಂದು ಕೊಟ್ಟಿದ್ರು ಅವರಿಗೆ ಹೋಟೆಲ್. ಸೊ ಅದರಲ್ಲಿ ಒಂದು ಇದರಲ್ಲಿ ಎಲೆಕ್ಟ್ರಿಕ್ ಬಾತ್ರೂಮ್ ಇತ್ತಂತೆ ಅಲ್ಲಿ, ಆಯಿತಾ, ಕಮೋಡು. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಅಂತ ಹೇಳ್ತಾಯಿದ್ರು. ಆ್ಯಂಡ್ ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಕೂಡ ಮಾಡ್ತಿದ್ರು. ಇಂಥದ್ದೊಂದು ಟೈಮ್ ಬರುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಒಂದು ಬಾತ್ರೂಮ್ ಬಗ್ಗೆನೇ ಅದನ್ನು ತೋರಿಸ್ಬಿಟ್ಟು ಹೇಳೋದು, ಅಷ್ಟು ಚೆನ್ನಾಗಿತ್ತು ಆ ಬಾತ್ರೂಮ್ ಅಂತ ಎಕ್ಸ್ಪ್ಲೈನ್ ಮಾಡಿದೋ ಮಾಡಿದ್ದು ಸೋಮು ಅಂತೂ. ಆ್ಯಂಡ್ ಅವರು 3 ಜನ ಟೀಮ್ ಹೋಗಿದ್ದಿದ್ದಲ್ವ, ಅವ್ರಿಗೆ ಇನ್ನಿಬ್ರಿಗೆ ಬೇರೆ ಹೋಟೆಲ್ ಆಗಿತ್ತು, ಇವರಿಗೆ ಸೆಪ್ರೇಟ್ ಇನ್ನೊಂದು ಹೋಟೆಲ್ ಆಗಿತ್ತು. ಆ್ಯಂಡ್ ತುಂಬ ದೊಡ್ಡ ಲಕ್ಸುರಿ ಆಗಿರುವಂಥ ಹೋಟೆಲ್ನ ಬುಕ್ ಮಾಡಿದರು ಸೋಮುಗೋಸ್ಕರ. ಈ ಹೋಟೆಲ್ ಹೆಸರು ಬಂದು ಸಮ್ಮರ್ಸೆಟ್ ವೆಸ್ಟ್ ಪಾಯಿಂಟ್ ಅಂತ, one of the biggest hotel in Vietnam ಆ ಒಂದು ವರ್ಕ್ ಪ್ಲೇಸಲ್ಲಿ. ಮತ್ತು ಅವ್ರ ಫ್ರೆಂಡ್ಸಿಗೆ ಇನ್ನೊಂದು ಹೋಟೆಲಲ್ಲಿ ಬುಕ್ ಮಾಡಿದರು. ಅವರಿಬ್ಬರು ಅಲ್ಲಿದ್ದರು, ಸೋಮುಗೊಬ್ರಿಗೆ ಇಲ್ಲಿಗೆ ಇದಾಗಿತ್ತು. ಅಂದರೆ ತುಂಬ ಹತ್ರನೇ ಇದ್ರಂತೆ, ಎಲ್ಲ ತುಂಬ ಚೆನ್ನಾಗಿದೆ ಅಂತೆಲ್ಲ ತೋರಿಸ್ತಾಯಿದ್ರು. ಪ್ರತಿಯೊಂದು ಇತ್ತು ಇದರಲ್ಲಿ, ಒಂದು ವಾಷಿಂಗ್ ಮೆಷಿನ್ ಆಗಲಿ, ಎಲ್ಲದು ಫುಡ್ ಆಗಲಿ, ಒಂದು ಕಾಫಿ ಮಾಡ್ಕೊಳ್ಳೋಕ್ಕಾಗಲಿ, ಪ್ರತಿಯೊಂದನ್ನು ಕೂಡ ಇಟ್ಟಿದ್ರಂತೆ. ಒಂದು ಚಪ್ಪಲಾಗಲಿ ಅಥವಾ ಒಂದು ಯೂಸ್ ಆ್ಯಂಡ್ ಥ್ರೋ ಏನು ಟಿಶ್ಯೂಗಳು ಎಲ್ಲ, ಇಂಥದ್ದಿಲ್ಲ ಅನ್ನೋಂಗಿಲ್ಲ, ಪ್ರತಿಯೊಂದನ್ನು ಅವರೆಲ್ಲ ಸೆಟಪ್ ಮಾಡಿ ಅವರಿಗೆ ಕೊಟ್ಬಿಟ್ಟಿದ್ರು ಅಷ್ಟೇ. ಹೇರ್ ಡ್ರೈಯಿಂದ ಹಿಡಿದು ಶಾಂಪು ಪ್ರತಿಯೊಂದು ಇತ್ತು ಚೆನ್ನಾಗೆ. ನೋಡಿ ಇಲ್ಲಿರೋದು ಆ ಬಾತ್ರೂಮು. ನೀವು ನೋಡಿದ್ರೆ ಅದು ಎಲೆಕ್ಟ್ರಿಕ್ ಬಾತ್ರೂಮು. ನೀಟಾಗೆಲ್ಲ ಕ್ಲೀನ್ ಮಾಡಿ ವಾಶ್ ಮಾಡಿ ಡ್ರೈ ಮಾಡಿ <laughs> ಕಳಿಸುತ್ತಂತೆ. ಅಷ್ಟು ಚೆನ್ನಾಗಿದೆ ಈ ಬಾತ್ರೂಮ್ ಅಂತ ಹೇಳ್ತಾಯಿದ್ರು ಕಮೋಡು. ಈ ರೂಮ್ ಟೂರ್ ನನಗಂತೂ ತುಂಬ ಇಷ್ಟ ಆಯಿತು. ಆ್ಯಂಡ್ ಏನಂದರೆ ವಿಯೆಟ್ನಾಮ್ ಬೆಂಗಳೂರು ಅಷ್ಟೇ ಆಲ್ಮೋಸ್ಟು ಇದೆ ಅಂತ ಹೇಳ್ತಾಯಿದ್ರು. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ ತುಂಬ ಪೊಲ್ಯೂಷನ್ ಅಂತೆ ವಿಯೆಟ್ನಾಮ್ ಅಂತ ಒಂದು ಪ್ಲೇಸ್ ಮಾತ್ರ. ಅದರಲ್ಲಿ ಹೊನಾಯ್ ಅಂತ ಒಂದು ಸಿಟಿ, ಅದು ಸ್ವಲ್ಪ ಪೊಲ್ಯೂಷನ್ ಜಾಸ್ತಿನೇ ಇತ್ತು ಅಂತ ಹೇಳಿದ್ರು. ಸಿಕ್ಕಿದಂಥ ಗ್ಯಾಪಲ್ಲಿ ಸೋಮು ನಮಗೋಸ್ಕರ ಶಾಪಿಂಗಿಗೆ ಅಂತ ಹೊರಗಡೆ ಹೋದರು. ರೂಮೆಲ್ಲ ಇದು ಮಾಡಿಕೊಂಡು ಆಮೇಲೆ ಅವ್ರ ವರ್ಕು ನಾರ್ಮಲಾಗಿ ಮಂಡೆಯಿಂದ ಸ್ಟಾರ್ಟ್ ಆಗಿಬಿಡ್ತು. ಅದಾದಮೇಲೆ ಒಂದು ಸಂಡೇ ಅವ್ರಿಗೆ ಗ್ಯಾಪ್ ಸಿಕ್ತಲ್ವ, ಆ ಟೈಮಲ್ಲಿ ಅವರು ನಮಗೋಸ್ಕರ ಏನಾರು ತೊಗೊಂಬರೋಣ, ಶಾಪಿಂಗ್ ಮಾಡೋಣ ಅಂತ ಹೇಳಿಬಿಟ್ಟು ಸುಮಾರು ಚಾಕ್ಲೇಟ್ಸು ಅದನ್ನೆಲ್ಲ ತೊಗೊಂಡು ಬಂದಿದ್ದರು. ಸಖತ್ತಾಗಿತ್ತು ಚಾಕ್ಲೇಟ್ಸ್ಗಳು. ನಾನು ಆಲ್ರೆಡಿ ಲಾಸ್ಟ್ ವೀಡಿಯೋದಲ್ಲೇ ನಿಮಗೆ ತೋರಿಸಿದ್ದೀನಿ ಚಾಕ್ಲೇಟ್ಸ್ ಎಲ್ಲ ಹೇಗಿತ್ತು ಏನು ಎತ್ತ ಅಂತ. ಮತ್ತು ಇನ್ನೊಂದು ಏನಂತ ನನಗೆ ಸ್ಪೆಷಲ್ ಇಷ್ಟ ಆಗಿದ್ದು, ಆ ಚಾಕ್ಲೇಟ್ ರ್ಯಾಪರ್ಸ್ ಮೇಲೆಲ್ಲನೂ ಅದ್ರ ಕವರೇಜ್ ಎಲ್ಲ, ಅದ್ರ ಮೇಲೆ ಕವರೆಲ್ಲ ಹೆಂಗಿತ್ತಂದರೆ ಅವ್ರ ಸ್ಟೇಟು ಅವರ ಒಂದು ದೇಶದಲ್ಲಿ ಏನು ಚೆನ್ನಾಗಿರುತ್ತಲ್ವ, ಅಂದರೆ ಒಳ್ಳೊಳ್ಳೆ ಪ್ಲೇಸ್ಗಳೇನಿರುತ್ತಲ್ವ ಅದ್ರದ್ದು ಫೋಟೋಸ್ಗಳನ್ನ ಅದ್ರ ಮೇಲೆ ಪ್ರಿಂಟ್ ಹಾಕಿದ್ರು. ನಂಗೆ ಅದು ಸಖತ್ ಸರ್ಪ್ರೈಸಿಂಗ್ ಅಂತ ಅನ್ನಿಸ್ತು ಹಾನೆಸ್ಟ್ಲಿ.
ಇದು ನೋಡಿ ಥೈಲ್ಯಾಂಡ್ ಏರ್ಪೋರ್ಟು, ಅದನ್ನು ವಿಡಿಯೋ ಮಾಡ್ಕೊಂಡಿದ್ರು. ಥೈಲ್ಯಾಂಡಲ್ಲಿ ಮೋಸ್ಟ್ ಆಫ್ the ಪ್ಲೇಸಸಲ್ಲಿ ಇಂಡಿಯನ್ ಗಾಡ್ಸ್ ಅಂದರೆ ನಮ್ಮ ಹಿಂದೂ ಪದ್ಧತಿ ದೇವ್ರುಗಳು ತುಂಬ ಇತ್ತಂತೆ. ಈ ಒಂದು ಏರ್ಪೋರ್ಟಲ್ಲೂ ಕೂಡ ಅಷ್ಟೇ ನೋಡಿ, ಸುವರ್ಣಭೂಮಿ ಏರ್ಪೋರ್ಟ್ ಅಂತ ಇದ್ರ ಹೆಸರು. ಇಲ್ಲಿ ವಿಷ್ಣುದು ಒಂದು ವಿಗ್ರಹನೂ ದೊಡ್ಡದಾಗೆ ಚೆನ್ನಾಗೆ ಮಾಡಿ ಇಟ್ಟಿದ್ರು. ಆ್ಯಂಡ್ ಸಿಕ್ಕಾಪಟ್ಟೆ ಕಡೆ ನೋಡೋಕೆ ಸಿಗುತ್ತೆ ಹಿಂದೂ ದೇವ್ರುಗಳು ಅಂತ ಹೇಳ್ತಾಯಿದ್ರು. ಸ್ಪೆಷಲಿ ಗಣೇಶ, ವಿಷ್ಣು ಇದೆರಡಂತೂ ತುಂಬ ಹೋಟೆಲ್ಗಳಲ್ಲಿ ಅಲ್ಲೆಲ್ಲ ಇಟ್ಟಿರ್ತಾರಂತೆ. ಯಾವುದಾದ್ರು ಹೊರಗಡೆ ಪ್ಲೇಸಸ್ಗೆಲ್ಲ ಹೋದರೆ ಅಲ್ಲೆಲ್ಲ ಇರುತ್ತೆ, ಅಷ್ಟು ಚೆನ್ನಾಗಿತ್ತು ಅಂತ ಹೇಳ್ತಾಯಿದ್ರು. ನನಗೂ ಸಖತ್ ಖುಷಿ ಆಯಿತು. ನೇಮೇ ನೋಡಿ ಎಷ್ಟು ಚೆನ್ನಾಗಿದೆ, Thailand airport name Suvarnabhumi airport ಅಂತ. ಸೊ ಸೂಪರಾಗಿದೆ ಅಂತ ಅನ್ನಿಸ್ತು ನನಗೂ ಈ ಕಾನ್ಸೆಪ್ಟು.
They found the cave 1901. They stayed in the first chamber few days. They found the natural way to second chamber. When they came here, there's one lady like you.
뭔가 조금 생긴 게
When she came inside the cave, she said that, "Oh my God, this is the biggest one I ever seen." So everyone asking her, "What do you see?"
इसीलिए आपको बोला कि हम अगर नेक्स्ट टाइम प्लान करें तो सापा
ಮತ್ತು ಇದೊಂದು ಸ್ಪೆಷಲ್ ಕೇವ್ ಆ ಒಂದು ಪ್ಲೇಸಲ್ಲಿ ತುಂಬ ಫೇಮಸ್ ಅಂತೆ, ತುಂಬ ಟೂರಿಸ್ಟ್ ಇಲ್ಲಿ ಬರ್ತಾರೆ ಅಂತ ಹೇಳ್ತಾಯಿದ್ರು. ಆಮೇಲೆ ಏನು ಗೊತ್ತಾ, ಟೂರಿಸಮ್ ಪ್ಲೇಸ್ಗೂ ವರ್ಕ್ ಪ್ಲೇಸ್ಗೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಇವ್ರಿಗೆ ವರ್ಕ್ ಪ್ಲೇಸೇ ಬೇರೆ ಕಡೆ ಇರುತ್ತೆ, ಟೂರಿಸಮ್ ಪ್ಲೇಸ್ಗಳೇ ಬೇರೆ ಕಡೆ ಇರುತ್ತೆ, ಆಯಿತಾ. ಹಾಗಾಗಿ ಟೂರಿಸಮ್ ಪ್ಲೇಸ್ಗೂ ಅದಕ್ಕೂ ತುಂಬ ದೂರ ಇದ್ದಿದ್ದರಿಂದ ಇವರು ಅಂಥ ಮೇನ್ ಮೇನ್ದಕ್ಕೇನು ಹೋಗಿಲ್ಲ, ಒಂದೆರಡಕ್ಕೆ ಹೋದರು ಇದ್ದಿದ್ದಂಥ ಟೈಮಲ್ಲಿ. ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಅದನ್ನು ಕೂಡ ತುಂಬ ಚೆನ್ನಾಗಿ ಕ್ಯಾಪ್ಚರ್ ಮಾಡ್ಕೊಂಬಂದಿದ್ದಾರೆ. ಇದೆಲ್ಲ ಪ್ಲೇಸಸ್ ನೀವು ನೋಡಿರ್ತೀರ, ತುಂಬ ಮೂವೀಸಲ್ಲಿ ಈ ಪ್ಲೇಸಸ್ಗಳು ನಿಮಗೆ ಕ್ಯಾಪ್ಚರ್ ಆಗಿರುತ್ತೆ. ಫಾರ್ ಎಕ್ಸಾಂಪಲ್, ಅಪ್ಪು ಅವ್ರದ್ದು ಒಂದು ಎರಡು ಜಡೆಯನ್ನು ಅಂತ ಒಂದು ಸಾಂಗ್ ಕೇಳಿರ್ತೀರ, ಅದು ಇಲ್ಲೇ ಶೂಟಿಂಗ್ ಆಗಿರೋದು, ಓಕೆನಾ. ಆ ವಿಡಿಯೋ ನೀವು ನೋಡಿದ್ರೆ ನಿಮ್ಗೆ ಈ ಪ್ಲೇಸ್ ಗೊತ್ತಾಗುತ್ತೆ. ತುಂಬ ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ಏನಂದರೆ ಆ ಮಧ್ಯ ಮಧ್ಯ ಆ ಬೆಟ್ಟ ಎಲ್ಲ ಇರುತ್ತಲ್ವ, ಅದ್ರ ಮಧ್ಯ ಮಧ್ಯನೇ ಕೊರ್ದು ಜಾಗ ಮಾಡಿ ಅದರೊಳಗೆ ಶಿಪ್ಪೆಲ್ಲ ಹೋಗೋ ಥರ ಇರುತ್ತೆ. ಆ್ಯಂಡ್ ವೆರಿ ಬ್ಯೂಟಿಫುಲ್ ಅಂತ ಅನ್ನಿಸ್ತು. ಆ್ಯಂಡ್ ವೀಡಿಯೋದ್ಕಿಂತ ಡೈರೆಕ್ಟಾಗಿ ನೋಡೋದಕ್ಕೆ ಇನ್ನೂ ಸಖತ್ತು ಚೆನ್ನಾಗಿರುತ್ತೆ ಅಂತ ನನಗೆ ಪರ್ಸ್ನಲಾಗಿ ಫೀಲ್ ಆಯಿತು. ಬಟ್ ವಿಡಿಯೋ ಮಾಡ್ಕೊಂಡು ಬಂದಿದ್ದಾರೆ, ಸೊ ನೀವು ನೋಡಿ ಎಂಜಾಯ್ ಮಾಡಿ.
ಅಲ್ಲಲ್ಲೇ ಐಲ್ಯಾಂಡ್ಗಳಿರುತ್ತಲ್ವ, ಅಲ್ಲಿಂದ ಏನಂತ ಹೇಳಿದ್ರೆ ಮೆಟ್ಲು ಥರ ಮಾಡಿದ್ರಂತೆ. ಅದ್ರ ಮೇಲೆ 400 ಸ್ಟೆಪ್ಸ್ ಅಪ್ ಮಾಡಿದ್ರೆ ಅದೊಂದು ಬ್ಯೂಟಿಫುಲ್ ವ್ಯೂ ನೋಡ್ಬೋದು ಅಂತ ಹೇಳ್ಬಿಟ್ಟು ಆ ಥರ ಇತ್ತು. ಈ ಶಿಪ್ ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ದೊಡ್ಡದಾಗಿದೆ ಶಿಪ್ ಇದು ಅಂತ ಹೇಳ್ಬಿಟ್ಟು ಆ ಥರ ಎಲ್ಲ ಮಾಡಿದ್ರಂತೆ. ಅದರಲ್ಲೇ ನೋಡಿ ಫೋಟೋಶೂಟ್ ಇದೆ ಇಲ್ಲಿ. ಎಷ್ಟು ಚೆನ್ನಾಗಿರುತ್ತೆ ಡೈರೆಕ್ಟಾಗಿ ನೋಡೋಕ್ಕೆ, ಎಷ್ಟು ಚೆನ್ನಾಗಿರುತ್ತೆ. ನಾನು ಹೋಗಿದ್ರು ಖಂಡಿತ ನಾನು ಎಂಜಾಯ್ ಮಾಡ್ತಾಯಿದ್ದೆ ಅಂತ ನನಗೆ ಅನಿಸುತ್ತೆ. ಆ್ಯಂಡ್ ಏನಂದರೆ ವರ್ಕ್ ಟೈಮಿಗೆ ಅದು ಇದು ಅದು ಎರಡೂ ಮ್ಯಾಚ್ ಮಾಡೋಕ್ಕಾಗಲ್ಲ, ಅಷ್ಟು ಎಂಜಾಯ್ ಮಾಡೋಕ್ಕಾಗಲ್ಲ. ಯಾಕಂದರೆ ಅವ್ರಿಗೆ ಕೆಲಸ ತುಂಬ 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 ಹೆವಿಯಾಗಿರುತ್ತೆ. ಹೋಗಿದ್ದ ದಿನ ದಿನನೇ ಶುರು ಮಾಡ್ಕೊಂಡಿದ್ರು ಕೆಲಸ ಅಲ್ಲಿ ಸೋಮು, ಹಾಗಾಗಿ. ಆ್ಯಂಡ್ ಏನಂದರೆ ತುಂಬ ಎಕ್ಸ್ಪೆನ್ಸಿವು ಇಲ್ಲ ಅಂತ ಹೇಳ್ತಾಯಿದ್ರು. ಇಲ್ಲಿ ಆರಾಮ್ಸೆ ಒಂದು 15-20 ದಿವಸ ಆರಾಮ್ಸೆ ಟ್ರಿಪ್ ಹೊಡ್ಕೊಂಬರ್ಬೋದು, ಯಾರು ಬೇಕಾದ್ರೂ ಹೋಗ್ಬೋದು ಅಂತ ಹೇಳ್ತಿದ್ರು. ಒಂದು ಸ್ವಲ್ಪ ಚೀಪ್ ಇದೆ ಅಂತ ಹೇಳಿದ್ರು. ಅಂದರೆ ಕೆಲವೊಂದು ನೀವು ಸ್ಟೇ ಮಾಡೋದೆಲ್ಲ ಪ್ಲೇಸಸ್ಗಳು ವೆರಿ ಚೀಪ್, ಆರಾಮಾಗೆ ಟ್ರಿಪ್ ಹಾಕ್ಕೊಂಬರ್ಬೋದು ಅಂತ ಹೇಳ್ತಾಯಿದ್ರು. ನೋಡೋಣ, ನೆಕ್ಸ್ಟ್ ಟೈಮ್ ಟೂರಿಸಮ್ ಅಂತಲೇ ಏನಾದ್ರು ಪ್ಲ್ಯಾನ್ ಮಾಡಿ ಹೋಗೋದಾದರೆ ಹೋಗ್ತೀನಿ. Because ನನಗೆ ಪರ್ಟಿಕ್ಯುಲರಾಗಿ ಥೈ ಫುಡ್ಗಳು ಸಿಕ್ಕಾಪಟ್ಟೆ ಇಷ್ಟ, ನಂಗೆ ಟ್ರೈ ಮಾಡೋಕ್ಕೆ ತುಂಬ ಇಷ್ಟ. ಬಟ್ ನಮ್ಮ ಸೋಮು ಹೇಳ್ದಂಗೆ ಅಲ್ಲಿ ಸಿಕ್ಕಾಪಟ್ಟೆ ಬೀಫು ಜಾಸ್ತಿ ತಿಂತಾರೆ, ಚಿಕನ್ ಕಾನ್ಸೆಪ್ಟ್ ಎಲ್ಲ ಸ್ವಲ್ಪ ಕಮ್ಮಿ. ಈ ಬೀಫು ಮತ್ತು ಪೋರ್ಕು ತುಂಬ ತಿಂತಾರಂತೆ, ಅದು ಅವ್ರಿಗೆ ಡೈಜೆಸ್ಟ್ ಮಾಡ್ಕೊಳ್ಳೋಕ್ಕೆ ಇಷ್ಟನೇ ಅಂದರೆ ಅದು ನೆನಪಿಸ್ಕೊಳ್ಳೋಕ್ಕೂ ಆಗಲ್ಲ, because ನಮ್ಮದ್ರಲ್ಲಿ ಅದು ಪ್ರಾಕ್ಟೀಸೇ ಇಲ್ಲ ನಮ್ಮ ಫ್ಯಾಮಿಲಿಯಲ್ಲಿ. ಅದೆಲ್ಲ ಈ ಬೀಫ್ ಆಗಲಿ ಪೋರ್ಕ್ ಆಗಲಿ ಅದೆಲ್ಲ ನಮ್ಮ ಫ್ಯಾಮಿಲಿಯಲ್ಲಿ ಪ್ರಾಕ್ಟೀಸ್ ಇಲ್ಲ. ಹಾಗಾಗಿ ಅವರು ಆ ಸ್ಟ್ರೀಟ್ ಫುಡ್ ಸ್ಟ್ರೀಟಿಗೆ ಹೋಗೋಕೆ ಒಂಥರ ಇದು ಮಾಡ್ಕೊತಾ ಇದ್ರಂತೆ. ಎನಿವೇಸ್, ಹೊರಗಡೆ ದೇಶಕ್ಕೆ ಹೋದಾಗ ಅಲ್ಲಿ ಥರ ಫುಡ್ ಕಲ್ಚರ್ನ ನಾವು ಪ್ರಾಕ್ಟೀಸ್ ಮಾಡ್ಕೊಳ್ಳೇಬೇಕಾಗತ್ತೆ. ಸೊ ಏನೋ ಒಂದೆಲ್ಲ ಪ್ರಾಕ್ಟೀಸ್ ಮಾಡ್ಕೊಂಡು ಅದು ಇದು ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಫುಡ್ಡನ್ನ ಟೇಸ್ಟ್ ಮಾಡಿಕೊಂಡು ಇನ್ನೇನು ಲಾಸ್ಟ್ ಎಂಡಿಂಗ್ ಡೇ ಅಲ್ಲಿ ನಮಗೆ ಶಾಪಿಂಗ್ನ ಮಾಡಿದ್ದು ಸೋಮು. ಏನೇನು ಬೇಕು ಎಲ್ಲ ಕೇಳ್ತಾಯಿದ್ರು. ನನಗೆ ಗೊತ್ತಿಲ್ವಲ್ಲ ಅಲ್ಲಿ ಏನೇನು ಸಿಗುತ್ತೆ ಅಂತ ನಂಗೆ ಗೊತ್ತಿಲ್ವಲ್ಲ. ಸೊ ನಿಮ್ಗೇನು ಇಷ್ಟ ಆಗುತ್ತೆ ನೀವು ತೊಗೊಬನ್ನಿ ಅಂದೆ. ಇಲ್ಲಿ ನೋಡಿ, ಕ್ರೊಕೊಡೈಲ್ ಬ್ಯಾಗ್ಗಳನ್ನ ಪ್ರಿಪೇರ್ ಮಾಡ್ತಾರೆ. ಅದು ಹೆಂಗೆ ಅಂದರೆ ತುಂಬ ಕಾಸ್ಟ್ಲಿ ಇರುತ್ತೆ ಕ್ರೊಕೊಡೈಲ್ ಬ್ಯಾಗ್ದು. ನೀವು ಒಂದ್ಸರಿ ಎಲ್ಲಾದರೂ ಯಾವ್ದಾದ್ರು ವೆಬ್ಸೈಟಲ್ಲಿ ಇದ್ದರೆ ನೀವು ಚೆಕ್ ಮಾಡಿ, ತುಂಬ ಕಾಸ್ಟ್ಲಿ ಇರುತ್ತೆ. ನಾನು ಇನ್ನೊಬ್ಬರು ಯಾವುದೋ ವ್ಲಾಗಲ್ಲಿ ಕೂಡ ನೋಡಿದ್ದೆ, ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇರುತ್ತೆ. ಬಟ್ ನಾನು ಆ ಬ್ಯಾಗ್ನ ಏನು ತೊಗೊಂಡಿಲ್ಲ. ಆಮೇಲೆ ಇಲ್ಲಿ ರಿಯಲ್ ಪರ್ಲ್ ಬರುತ್ತಲ್ಲ, ಆ ರಿಯಲ್ ಪರ್ಲ್ನ ಅವರೇ ಫಾರ್ಮಿಂಗ್ ಮಾಡ್ತಾರಂತೆ, ಓಕೆನಾ. ಸೊ ಅದು ಹೆಂಗಿರುತ್ತೆ ಅಂತ ಹೇಳಿದ್ರೆ, ಇವ್ರ ಹತ್ರ ಒಂದು ಹುಳ ಥರ ಇರುತ್ತೆ, ಅದನ್ನು ಸೀ ಶೆಲ್ ಬರುತ್ತಲ್ಲ ಅದರೊಳಗೆ ಅವರು ಇನ್ಸರ್ಟ್ ಮಾಡ್ತಾರೆ. ಅದನ್ನು ಎಷ್ಟೋ ವರ್ಷಗಳ ಕಾಲ ಪ್ರಿಸರ್ವ್ ಮಾಡಿ ಅದನ್ನು ಫಾರ್ಮ್ ಮಾಡಿ ನೀಟಾಗಿ ಅದು ಎಷ್ಟೋ ವರ್ಷ ಟೈಮ್ ತೊಗೊಳುತ್ತಂತೆ ಅದು ಫಾರ್ಮ್ ಆಗೋದಕ್ಕೆ, ಒಂದು ಪರ್ಲ್ ಫಾರ್ಮ್ ಆಗೋದಕ್ಕೆ. ಆ ಥರ ಅದನ್ನು ಮಾಡಿ ಇಲ್ಲಿ ನೋಡಿ, ಅದು ಮಷೀನಲ್ಲಿ ಅದು ತೋರಿಸ್ತಾರೆ ನೀಟಾಗಿ ಅದು ಹೇಗೆ ಮಾಡೋದಂತ ಹೇಳ್ಬಿಟ್ಟು. ನನಗೆ ಯಾವುದೇ ರೀತಿ ಇಲ್ಲಿಂದ ಪರ್ಲ್ನ ತೊಗೊಂಡು ಬಂದಿಲ್ಲ ಸೋಮು, because ನನ್ನ ಹತ್ರ ಆಲ್ರೆಡಿ ರಿಯಲ್ ಪರ್ಲು ಇದೆ, ಅವರೇ ಕೊಡಿಸಿದ್ದು ನನ್ನ ಒಂದು ಬರ್ತಡೆಗೆ. ಹಂಗಾಗಿ ಇಲ್ಲಿಂದ ಯಾವುದೇ ಕೂಡ ತಂದಿಲ್ಲ. ಬಟ್ ನೋಡಿ ಹೇಗೆ ಅದನ್ನು ಪ್ರಿಪೇರ್ ಮಾಡ್ತಾರೆ ಅಂತ.
Finish, she will put one piece of the membrane and one piece of the core together inside that cup. So her mission need to make the core stuck inside the oyster body. So to see the process, you can see her now. She will start doing.
It helps the speaker lead his audience into the scene he describes by creating an imaginary picture.
ಮತ್ತು ಈ ಪ್ಲೇಸಿಂದ ಪಾಪುಗೆ ನನಗೆ ಎಲ್ಲ ಗಿಫ್ಟ್ಗಳನ್ನ ತೊಗೊಂಡು ಬಂದಿದ್ದರು. ಸೋಮು ಬ್ಯಾಗ್ ಆಗಲಿ, ಪಾಪುಗೆ ಆ ಕಾಟನ್ ಟಾಯ್ಸ್ ಆಗಲಿ, ಅದೆಲ್ಲ ತೊಗೊಂಡು ಬಂದಿದ್ದರು. ಸೂಪರಾಗಿತ್ತು. ಆ್ಯಂಡ್ ಇದನ್ನೆಲ್ಲ ಅಫೋರ್ಡ್ ಮಾಡ್ಬೋದಂತೆ ಆರಾಮ್ಸೆ, ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು. ಏನು ಬೇಕೋ ಅದೆಲ್ಲ ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತಾಯಿದ್ರು. ಬಟ್ ನೀವು ಇನ್ನು ಕೆಲವೊಂದು ಸಣ್ಣ ಕಂಟ್ರಿ ಆಗಿದ್ರೂ ಕಾಸ್ಟ್ ವೈಸ್ ತುಂಬ ಜಾಸ್ತಿ ಇರುತ್ತೆ. ಫಾರ್ ಎಕ್ಸಾಂಪಲ್ ಮಾಲ್ಡೀವ್ಸು, ನೀವು ಅಲ್ಲಿ ತುಂಬ ಕಾಸ್ಟ್ಲಿ, ಏನಂದರೆ ಏನೂ ತೊಗೊಳಕ್ಕಾಗೋದಿಲ್ಲ, ಏನಂದರೆ ಏನೂ ಮುಟ್ಟೋಕ್ಕಾಗಲ್ಲ, ಅಷ್ಟು ಕಾಸ್ಟ್ಲಿ ಇರುತ್ತೆ. ಬಟ್ ಇಲ್ಲೆಲ್ಲ ಹಂಗೆಲ್ಲ ಏನಿಲ್ಲ, ಆರಾಮ್ಸೆ ಚೆನ್ನಾಗೇ ಶಾಪಿಂಗ್ ಮಾಡ್ಬೋದು ಆರಾಮಾಗಿ, ನಮ್ಗೆ ಏನು ಬೇಕದು ಅಂತ ಹೇಳ್ತಾಯಿದ್ರು ಸೋಮು. ಸದ್ಯಕ್ಕೆ ನಾನು ಹೋಗಿರೋದು ಒಂದೇ ಕಂಟ್ರಿಗೆ ಇದುವರೆಗೂ. ನೋಡೋಣ, ನೆಕ್ಸ್ಟ್ ಕಮ್ಮಿಂಗ್ ಇಯರ್ ನಿಮಗೊಂದು ಒಳ್ಳೆ ವಿಷಯ ಕೊಡ್ತೀನಿ, ಯಾವ ಕಂಟ್ರಿಗೆ ಹೋಗ್ತೀವಿ, ಎಲ್ಲಿ ಏನು ಪ್ಲ್ಯಾನ್ ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಆಮೇಲೆ ಇನ್ನೊಂದು ಹೇಳಬೇಕು, ಆ ಕಂಟ್ರಿ ವಿಯೆಟ್ನಾಮ್ ಅನ್ನೋ ಒಂದು ಕಂಟ್ರಿನಲ್ಲಿ ಎಷ್ಟೊಂದು ಜನ ಅಲ್ಲ, ಮೋಸ್ಟ್ ಒಂದು 80% ಆಫ್ the people ಅಲ್ಲಿ ಇಂಗ್ಲೀಷೇ ಯಾರೂ ಪ್ರಾಕ್ಟೀಸ್ ಮಾಡಲ್ಲ ಆ್ಯಂಡ್ ಮಾತಾಡೋದು ಇಲ್ವಂತೆ ಅಲ್ಲಿ ಎಲ್ಲ. ಸೋಮನು ಕೂಡ ಎಲ್ಲ ಅವ್ರದ್ದು ಅವ್ರ ಲ್ಯಾಂಗ್ವೇಜೇ ಮಾತಾಡೋದು, ವಿಯೆಟ್ನಾಮೀಸ್ ಅಲ್ವಾ ಸೋಮು ಅದು ಲ್ಯಾಂಗ್ವೇಜು, ಆ ಲ್ಯಾಂಗ್ವೇಜೇ ಮಾತಾಡೋದಂತೆ, ಇಂಗ್ಲೀಷೆಲ್ಲ ಯಾರೂ ಮಾತಾಡೋದಿಲ್ಲ. ಮತ್ತು ಎಲ್ಲದನ್ನು ಟ್ರಾನ್ಸ್ಲೇಟ್ ಮಾಡಿ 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 ಅಲ್ಲಿ ಮಾತಾಡಿದ್ದಂತೆ. ಇಲ್ಲೆಲ್ಲ ಮ್ಯಾನೇಜಬಲ್ ಇಂಗ್ಲೀಷ್ ಮಾತಾಡಿದ್ರೂ ಆಡ್ಕೊಳ್ಳೋ ಜನ ಇದ್ದಾರೆ, ಅಲ್ಲಿ ಬರೋದೇ ಇಲ್ವಲ್ಲ, ಅವ್ರಿಗೆ ಹೆಂಗೆ ಆಡ್ಕೊತಾರೋ ಗೊತ್ತಿಲ್ಲ. ಇಲ್ಲಿರೋರು ಸ್ವಲ್ಪ ಅದು ಇದು ಮಿಕ್ಸ್ ಮಾಡ್ಕೊಂಡು ಮಾತಾಡೋರು. ಅದಕ್ಕೇ ಹೇಳ್ತಾಯಿದ್ರು, ಇಲ್ಲೇನು ಎಲ್ಲದರಲ್ಲೂ ತಪ್ಪು ಕಂಡು ಹಿಡಿತಾರೆ, ಅಲ್ಲಿರೋರಿಗೆ ಭಾಷೆನೇ ಬರಲ್ಲ, ಅವ್ರ ಜೊತೆಗೆ ಹೆಂಗೆ ಕಮ್ಯುನಿಕೇಟ್ ಮಾಡ್ತಾರೆ ಇಲ್ಲಿರೋರು ಅಂತ ಹೇಳ್ಬಿಟ್ಟು ನಾವು ನಗಾಡ್ಕೊತಾ ಇದ್ವಿ. ಮತ್ತು ಅಲ್ಲಿ ಹೋದ್ಮೇಲೆ ಒಂದು ಲಕ್ಷುರಿ ಆಗಿರೋ ಹೋಟೆಲ್ನ ವಿಸಿಟ್ ಮಾಡಿದರು ಸೋಮು. ವಿಯೆಟ್ನಾಮಲ್ಲಿ ಏನಂತ ಹೇಳಿದ್ರೆ, ನಾನು ಎಷ್ಟೊಂದು ವ್ಲಾಗ್ಗಳೆಲ್ಲ ನೋಡುವಾಗ, ಅಂದರೆ ಮುಂಚೆ ಟೂರಿಸಮ್ ಎಲ್ಲ ನೋಡ್ತಾ ಇದ್ನಲ್ಲ, ಎಲ್ಲಿ ಹೋಗೋಣ, ಯಾವ ಕಂಟ್ರಿಗೆ ಹೋಗೋಣ, ಹಂಗೆ ಹಿಂಗೆ ಅಂತ ನೋಡುವಾಗ, ವಿಯೆಟ್ನಾಮಲ್ಲಿ ತುಂಬ ಮೋಸ್ಟ್ ಆಫ್ the ಪ್ಲೇಸಲ್ಲಿ ಸಖತ್ ಫೇಮಸ್ ಅಂದರೆ ಅಲ್ಲಿ ರೆಸ್ಟೋರೆಂಟ್ಗಳು, ಅದಾದಮೇಲೆ ತುಂಬ ಚೆನ್ನಾಗಿರುವಂಥ ಹೋಟೆಲ್ಗಳು, ಮತ್ತು ಅವರ ಫುಡ್ ಕುಸಿನ್, ಓಕೆನಾ. ಚೆನ್ನಾಗಿ ಊಟ ಮಾಡೋರಿಗೆ, ಎಲ್ಲ ಥರ ಫುಡ್ ತಿಂದು ಅಭ್ಯಾಸ ಇರೋರಿಗೆ ಅಲ್ಲಿ ನಿಜವಾಗ್ಲೂ ಒಳ್ಳೊಳ್ಳೆ ಆಪ್ಷನ್ ಇದೆ. ಬಟ್ ತುಂಬ ಚೂಸಿ ಇರ್ತಾರಲ್ವ, ಅವರಿಗೆ ಸ್ವಲ್ಪ ಲಿಮಿಟೆಡ್ ಆಪ್ಷನ್ ಅಂತಲೇ ಹೇಳ್ಬೋದು. ಫಾರ್ ಎಕ್ಸಾಂಪಲ್ ಸೋಮು ಎಲ್ಲ ಥರ ಫುಡ್ನ ತಿನ್ನಲ್ಲ, ಅವ್ರು ತುಂಬ ಚೂಸಿ, ಅವ್ರಿಗಿಷ್ಟ ಆಗಿದ್ದು ಮಾತ್ರನೇ ಅವರು ಆ ಥರ ಅವ್ರ ಟೇಸ್ಟಿಗಿದ್ದರೆ ಮಾತ್ರ ತಿನ್ಕೊತಾರೆ. ನಾನು ಅಟ್ಲೀಸ್ಟ್ ಟ್ರೈ ಮಾಡ್ತೀನಿ ಎಲ್ಲದನ್ನು, ಎಲ್ಲ ದೇಶದ್ದು ತಿನ್ನಬೇಕು, ಎಲ್ಲ ಥರ ಫುಡ್ ತಿನ್ನಬೇಕು <laughs> ಅಂತ ಹೇಳ್ಬಿಟ್ಟು ಅಟ್ಲೀಸ್ಟ್ ನಾನು ಟ್ರೈ ಮಾಡ್ತೀನಿ. ಬೀಫು ಮತ್ತು ಪೋರ್ಕ್ ಎರಡು ಬಿಟ್ಬಿಟ್ಟು ಆಲ್ಮೋಸ್ಟ್ ಇನ್ನು ನಾನು ಇದನ್ನೆಲ್ಲ ತಿಂದಿದ್ದೀನಿ, ಸೀಶೆಲ್ ತಿಂತೀನಿ, ಸೀ ಫುಡ್ಗಳು ಆಲ್ಮೋಸ್ಟ್ ತಿಂತೀನಿ ನಾನು ಎಲ್ಲದನ್ನು. ನಾನು ಹೋಗಿದ್ರೆ ಮೇ ಬಿ ನಾನು ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದೆ ಅಂತ ನನಗನ್ಸುತ್ತೆ. ನೋಡೋಣ ನೆಕ್ಸ್ಟು, ಅದೊಂದು ಸ್ವಲ್ಪ ಕಮ್ಮಿ ಚೀಪೆಸ್ಟ್ ಕಂಟ್ರಿ ಆಗಿರೋದ್ರಿಂದ ನೆಕ್ಸ್ಟ್ ಇನ್ ಫ್ಯೂಚರಲ್ಲಿ ಯಾವಾಗಾದರೂ ಒಂದು ಸಲ ಹೋಗಿ ಬರುವಂಥ ಪ್ರಯತ್ನ ಮಾಡ್ತೀವಿ.
ಆದರೆ ಅದೇ ಹೋದರೆ ಟೂರಿಸಮ್ ಪ್ಲೇಸ್ಗೆ ನಾವು ಹೋಗೋದು. ವರ್ಕ್ ಇದ್ರ ಮೇಲೆ ಹೋಗೋಕ್ಕಾಗಲ್ಲ, ಇವ್ರ ಕೆಲಸನೇ ಆಗಿರುತ್ತೆ. ಅವ್ರಿಗೆ ಸಿಗೋದು ಒಂದು ಸಂಡೇ ಇಲ್ಲಾಂದರೆ 2 ಸಂಡೇ ಸಿಗ್ಬೋದು ಮ್ಯಾಕ್ಸಿಮಮ್ ಅಷ್ಟೇ.
ಹಾಂ, 210. ಒಂದು ಗಿಂಬಲ್ ಇಟ್ಕೊಂಡು ಬರ್ಬೇಕಾಗಿತ್ತು, ಚೆನ್ನಾಗಿರೋದು ಅಲ್ಲ? ನೆಕ್ಸ್ಟ್ ಟೈಮ್ ನಂಗೆ ವರ್ಕ್ ಕಳಿಸ್ತಲ್ಲ, ಗಿಂಬಲ್ ಎಲ್ಲ ಇಟ್ಕೊಂಡ್ ಬರೋಣ. ನೆಕ್ಸ್ಟ್ ಎಲ್ಲಿ ಇವಾಗ P1 D ತಾನೆ? P2 ಅಲ್ಲ? ನೆಕ್ಸ್ಟು ಹಾಂ A B C ಇದೆಯಾ? ಕೇರ್ಫುಲ್ ಬನ್ನಿ, ಓಕೆ? ನಾನು ಜಾಗ್ರತೆ ಸ್ವಲ್ಪ.
ಮತ್ತು ಪಾಪು ಸೋಮು ಹೋಗಿದ್ದ ದಿನದಿಂದನೇ ತುಂಬ ಅಂದರೆ ತುಂಬ ಜ್ವರ ಬಂದಿತ್ತು. ಅದೇನೋ ನೆನೆಸ್ಕೊಂಡ್ಲೋ ಏನೋ ಗೊತ್ತಿಲ್ಲ, ನೈಟೆಲ್ಲ ಮಲ್ಕೊತಾನೆ ಇರಲಿಲ್ಲ. ಪಪ್ಪ ಎಲ್ಲಿ, ಪಪ್ಪ ಎಲ್ಲಿ, ಪಪ್ಪ ಎಲ್ಲಿ ಅಂತ ಕೇಳೋಳು. ಆಮೇಲೆ ಫೋಟೋವನ್ನು ತೋರಿಸ್ಬಿಟ್ಟು ಪಪ್ಪ ಪಪ್ಪ ಅಂತ ಕೂಗೋಳು. ಮಧ್ಯರಾತ್ರಿ ಎಲ್ಲ ಎದ್ಬಿಟ್ಟು ಅವ್ರ ರೂಮ್ ಹತ್ರ ಹೋಗಿ ನೋಡ್ಕೊಂಬರೋಳು. ತುಂಬ ಮಿಸ್ ಮಾಡ್ಕೊತಾ ಇದ್ಲು ಮಾತ್ರ. ಈ ಥರ ಫೇಸ್ ಟೈಮಿಂದ ಒಂದು ಆ ಸೌಂಡ್ ಬರುತ್ತಲ್ಲ, ಆ ಸೌಂಡ್ ಬಂದಿದ ತಕ್ಷಣ ಎಲ್ಲಿದ್ರೂ ಓಡಿ ಬಂದ್ಬಿಡೋಳು. ಓ ಪಪ್ಪ ಪಪ್ಪ ಬಂತು, ಪಪ್ಪ ಬಂತು ಅಂತ ಅಂದ್ಬಿಟ್ಟು ಓಡಿ ಬರೋಳು. ತುಂಬ ಮಿಸ್ ಮಾಡ್ಕೊತಾ ಇದ್ಲು ಪಾಪು ಮಾತ್ರ ಸೋಮುನ. ದಿನ ಈ ಥರ ಫೇಸ್ ಟೈಮ್ ಎಲ್ಲ ಮಾಡೋರಲ್ವ, ಅದರಲ್ಲೇ ಮಾತಾಡ್ಕೊತಾ ಇದ್ಲು.
ಅದು ಬೇರೆಯವ್ರಿಗೆ ಮೋಸ್ಟ್ಲಿ ಅದು ಕಮ್ಮಿ ಟೈಮಲ್ಲ ಆರಾಮಾಗೆ ಅಂತ ಅನ್ಬೋದು. ಬಟ್ ನಾವು ಮೂರೇ ಜನ ಯಾವಾಗಲೂ ಎಲ್ಲೂ ಸಪ್ರೇಟಾಗಿ ನಾವು ಎಲ್ಲೂ ಓಡಾಡೇ ಇಲ್ಲ. ನೀವು ನೋಡಿದರೆ ನಾನು ನನ್ನ ತವ್ರ ಮನೆಗೆ ಹೋಗೋದಿಲ್ಲ ಎಲ್ಲೂ. ಒಂದು ವಾರ 15 ದಿವಸ ಎಲ್ಲ ನಾನು ಯಾವತ್ತೂ ಹೋಗೇ ಇಲ್ಲ. ಆ ಥರ ಮೂರು ಜನ ನಾವು ಹಂಗೆ ಒಳ್ಳೆ ಗಮ್ ಥರ ಇರ್ತೀವಿ ಯಾವಾಗ್ಲೂ ಅಲ್ಲ. ಸೊ ಹಂಗಾಗಿ ಒಂಥರ ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೊತಾ ಇದ್ವಿ. ಮನೆಯೆಲ್ಲ ಒಂಥರ ಬಿಕೋ ಅನ್ಸೋದು, ಏನೋ ಬೇಜಾರಾಗಿರೋ ಥರ ಅನ್ಸೋದು. ಪಾಪು ಮಾತ್ರ ಸಖತ್ತು ನೆನ್ಪಿಸ್ಕೊಂಡು ನೆನ್ಪಿಸ್ಕೊಂಡು ಜ್ವರ ಎಲ್ಲ ಬರ್ಸ್ಕೊಂಡು, ಆಮೇಲೆ ಅವ್ರು ಹೋಗೋ ಟೈಮಲ್ಲೂ ತುಂಬ ಅಳ್ತಾಯಿದ್ಲು. ಹಾಗಾಗಿ ಈ ಥರ ಫೇಸ್ ಟೈಮ್ ಮಾಡಿ ಅವಳಿಗೆ ಸಮಾಧಾನ ಮಾಡ್ತಾಯಿದ್ರು. ಆ ಥರ ಎಲ್ಲ ಆಯಿತು ಕತೆ. ಬಂದಾಗ ಅವಳದ್ದು ಎಕ್ಸ್ಪ್ರೆಷನ್ ಹೆಂಗಿತ್ತಂತ ನೀವು ಲಾಸ್ಟ್ ವಿಡಿಯೋದಲ್ಲೇ ನೋಡಿದ್ದೀರ ಏನಂತ ಎಲ್ಲ ಎಕ್ಸ್ಪ್ಲೈನ್ ಮಾಡೋರು. ಸೋಮು ಇಲ್ಲಿ ಹಂಗಿದೆ, ಈ ಥರ ಇದೆ, ಈ ಥರ ಹಿಂಗಿಂಗೆ, ಇವತ್ತು ಇದು ತಿಂದೆ ಊಟ ಹಿಂಗಾಯ್ತು, ಕೆಲಸ ಲ್ಯಾಬಲ್ಲಿ ಹಿಂಗಾಯ್ತು, ಹಂಗೆ ಹಿಂಗೆ ಅಂತ ಹೇಳೋರು. ನಾವು ಹಂಗೆ ಮಾತಾಡ್ಕೊಂಡು ಗಂಟೆಗಟ್ಟಲೆ, ಅಂದರೆ ಅವ್ರಿಗೂ ನಮಗೂ ಒಂದು 2 ಅವರ್ ಟೈಮ್ ಡಿಫ್ರೆನ್ಸ್ ಬರ್ತಾಯಿತ್ತು. ಹಾಗಾಗಿ ಓಕೆ ಓಕೆ ಮ್ಯಾನೇಜ್ ಮಾಡ್ಬೋದಿತ್ತು. ಒಂದು 2 ಅವರ್ಸ್ ಎಲ್ಲ ಬಂದರೆ ಏನು ಅನಿಸಲ್ಲ. ಇವಾಗ US ಎಲ್ಲ ಏನಾದ್ರು ಹೋಗ್ಬಿಟ್ರೆ ಆವಾಗ ಬೆಳಗಾದರೆ ರಾತ್ರಿ, ರಾತ್ರಿ ಆದರೆ ಬೆಳಗ್ಗೆ, ಹಂಗೆ ಟೈಮ್ ಮ್ಯಾನೇಜ್ ಮಾಡೋದು ತುಂಬ ಕಷ್ಟ ಆಗಿಬಿಡುತ್ತೆ. ನೋಡಬೇಕು ಏನೇನಾಗತ್ತೆ ಕತೆ ಅಂತ ಹೇಳ್ಬಿಟ್ಟು. ಒಂದು ಸಲ ಏನೋ ಸೋಮುಗೆ ಸ್ವೀಡನ್ಗೆ ಆಪ್ಷನ್ನು ಸಿಕ್ಕಿತ್ತು. ಬಟ್ ಸ್ವೀಡನ್ಗೆ ನಾವು ಆ ಟೈಮಲ್ಲಿ ಹೋಗಲಿಲ್ಲ. ನಾವೇ ಆ ಟೈಮಲ್ಲಿ ಅದನ್ನು ಸ್ವಲ್ಪ ಅವಾಯ್ಡ್ ಮಾಡಿದ್ವಿ, ಬೇಡ ಅಂತಲೇ ಹೇಳಿದ್ವಿ. Because Somu ಏನಂತ ಹೇಳಿದ್ರೆ ಅವರ ಒಂದು ಸ್ಯಾಲ್ರಿ ಪ್ಯಾಕೇಜಲ್ಲಿ ಯಾರ ಹತ್ರನೂ ಕಾಂಪ್ರಮೈಸ್ ಆಗಲ್ಲ ಅವರು. <laughs> He is very strict about his salary packages. ಮತ್ತು ಅವ್ರಿಗೆ ಪ್ರತಿಯೊಂದೂ ನೋಡ್ತಾರೆ, ನಂದು ಕಂಫರ್ಟಬಲ್, ಪಾಪು ಹೇಗೆ, ಅಮ್ಮ ಮತ್ತು ಎಸ್ಪೆಷ್ಲಿ ಅಮ್ಮ ಇರ್ತಾರೆ ನಮ್ಮ ಜೊತೆಗಲ್ವ, ಇಲ್ಲಿರ್ತಾರೆ, ಅವ್ರು ಹೆಂಗೆ, ಅವ್ರು ಇಲ್ಲಿ ಒಬ್ಬರೇ ಇದ್ಬಿಡ್ತಾರಾ ಏನು ಎಲ್ಲದನ್ನು ಯೋಚನೆ ಮಾಡ್ತಾರೆ. ಸಡನ್ನಾಗಿ ಆಪ್ಷನ್ ಸಿಕ್ತು ಅಂದಿದ ತಕ್ಷಣ ಓಕೆ ಅಂದ್ಬಿಟ್ರೆ ಇನ್ನೊಂದು ವಾರದಲ್ಲೇ ವೀಸಾ ರೆಡಿ ಅಂದ್ಬಿಡ್ತಾರೆ, ಹಂಗಾಗ್ಬಿಡತ್ತೆ ಕತೆ ಅದು. ಹಾಗಾಗಿ ತುಂಬ ಯೋಚನೆ ಮಾಡ್ತಾರೆ. ಯಾವ್ದಾದ್ರು ಆ ಥರ ಔಟ್ ಆಫ್ ಕಂಟ್ರಿ ಅವ್ರಿಗೇನಾದ್ರು ಜಾಬ್ ಆಫರ್ ಆದಾಗ ಆವಾಗ ತುಂಬ ಯೋಚನೆ ಮಾಡಿ ಡಿಸಿಷನ್ ತೊಗೊಬೇಕು ಅಂತ ಅವರೊಂದು ಮೈಂಡಲ್ಲಿ ಇಟ್ಕೊಂಡು ಅದೊಂದು ಆಪ್ಷನ್ನ ಆ ಟೈಮಲ್ಲಿ ರಿಜೆಕ್ಟ್ ಮಾಡಿದರು. ತುಂಬ ದಿನ ವೆಯ್ಟ್ ಮಾಡಿದ್ರು ಆ್ಯಕ್ಚುಲಿ ಅವರು. ಏನಾದರೂ ನೀವು ಓಕೆ ಅಂತ ಹೇಳಿದ್ರೆ ನೀವು ಬರ್ಬೋದು, ಯಾವ ಟೈಮಲ್ಲಿ ಬೇಕಾದರೂ ಟೈಮ್ ತೊಗೊಳ್ಳಿ ಹೇಳಿ ಅಂತೆಲ್ಲ ಹೇಳಿದರು. ಬಟ್ ಅವರೇ ಬೇಡ ಅಂತ ಹೇಳಿದ್ರು. Because salary ಒಂದು ಸ್ವಲ್ಪ ಕಾಂಪ್ರಮೈಸ್ ಆಗೋ ಥರ ಸಿಚುವೇಶನ್ ಬಂತು. ಸೊ ಇವರಂತೂ ಅದರಲ್ಲಿ ಜಪ್ಪಯ್ಯ ಅಂದರೂ ಆಗಲ್ಲ, ಎಲ್ಲಿಂದ ಎಲ್ಲಿಗೋದರೂ ಅದೊಂದು ವಿಷಯದಲ್ಲಿ ಮಾತ್ರ ಸೋಮು ಬಗ್ಗೋದೇ ಇಲ್ಲ. ಹಾಗಾಗಿ ಅದು ಬೇಡ ಅಂತ ಇದು ಮಾಡಿದ್ವಿ. ಬಟ್ ಇದಂದರೆ ಇದು ತುಂಬ ಕಮ್ಮಿ ಟೈಮಿಗೆ ಹೋಗಿರೋದು. ಸೊ ಆರಾಮಾಗೆ ಹೋಗಿ ಎಂಜಾಯ್ ಮಾಡಿಕೊಂಡು ಅವ್ರ ಕೆಲಸ ಏನಿದೆ ಅದೆಲ್ಲ ಕಂಪ್ಲೀಟ್ ಮಾಡಿಕೊಂಡು ಬಂದರು. ಮೇ ಬಿ ಪದೇ ಪದೇ ಹೋಗೋ ಥರ ಏನಾದರೂ ಇರುತ್ತೆ ಆ ಪ್ಲೇಸ್ಗೆ ಅಂತ ಅನಿಸುತ್ತೆ. ಅವರು ಹಂಗೆ ಹೇಳ್ತಾಯಿದ್ರು. ನೋಡೋಣ, ನೆಕ್ಸ್ಟ್ ಟೈಮ್ ಏನಾದರೂ ಹೋದರೆ ಚೆನ್ನಾಗಿರುತ್ತೆ. ನಾನು ಹೋಗ್ತೀನಿ ಅವಾಗ, ಪಾಪುನೂ ಕರ್ಕೊಂಡು ಹೋಗ್ತೀವಿ. ಅವಳನ್ನಂತೂ ನಾವು ಇನ್ನೆಲ್ಲಿ ಹೋದ್ರೂ ಬಿಟ್ಟು ಹೋಗೋ ಅಂಥ ಟೈಮೇ ಬರೋದಿಲ್ಲ. Because ಅವಳಿಗೂ ಎಕ್ಸ್ಪ್ಲೋರ್ ಮಾಡಿಸ್ಬೇಕು, ಅವಳಿಗೂ ಬೇರೆ ಬೇರೆ ಕಂಟ್ರಿ ತೋರಿಸ್ಬೇಕಂತ ಭಾರಿ ಆಸೆ ಇದೆ ನಮಗೆ. ನೋಡೋಣ ಏನೇನಾಗುತ್ತೆ ಅಂತ. ಮತ್ತು ಜೂನಿಂದ ಸ್ಕೂಲ್ಗೆ ಹಾಕ್ಬಿಡ್ತೀವಿ ಪಾಪುಗೆ. ಆಮೇಲಿಂದ ಪಾಪ ಅವಳಿಗೂ ಇನ್ನು ಅವಳು ಲೈಫ್ ಟೈಮ್ ಫುಲ್ಲು ಓದ್ತಾನೇ ಇರ್ತಾಳಲ್ವ, ಅದಕ್ಕೆ ಮುಂಚೆ ನಾವು ಅವಳನ್ನೂ ಎಲ್ಲಾದರೂ ಕರ್ಕೊಂಡು ಹೋಗ್ಬಿಟ್ಟು ಬರೋಣ ಅನ್ನೋದು ಮೈಂಡಲ್ಲಿದೆ, ನೋಡಬೇಕು. ಓಕೆ ಗಾಯ್ಸ್, ನಾನು ಆಲ್ಮೋಸ್ಟ್ ನಿಮ್ಮ ಹತ್ರ ಸೋಮು ಅಲ್ಲಿ ಎಂಜಾಯ್ ಮಾಡ್ಕೊಂಡು ಬಂದಿರೋಂಥ ಟ್ರಿಪ್ ವ್ಲಾಗ್ನ ಅಪ್ಲೋಡ್ ಮಾಡಿದ್ದೀನಿ. ಸೊ ನಿಮ್ಗೆ ಏನು ಅನ್ನಿಸ್ತು, ಪ್ಲೇಸಸ್ ಎಲ್ಲ ನೀವು ನೋಡಿದ್ರಲ್ಲ ಹೇಗೆ ಅನ್ನಿಸ್ತು ಅಂತ ಹೇಳ್ಬಿಟ್ಟು ನಂಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ಓಕೆನಾ? ಸೊ ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸ ವಿಡಿಯೋ ಜೊತೆ ನಾನು ನಿಮಗೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ tata and take care. Next ಬರುವಂಥ ವ್ಲಾಗ್ ಎಲ್ಲ ಬರ್ತಡೇ ವ್ಲಾಗ್ ಆಗಿರುತ್ತೆ, ಯಾರೂ ಮಿಸ್ ಮಾಡ್ಕೊಬೇಡಿ. ಆ್ಯಂಡ್ I hope ಈ ವಿಡಿಯೋ ಇಷ್ಟ ಆಗಿದೆ. Please hit like, share and comment. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಸಿಗುವ. Bye and take care.